ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದವತಿಯಿಂದ ಎರಡನೇ ವರ್ಷದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಅದ್ಧೂರಿ ಜಯಂತ್ಯೋತ್ಸವ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ದೊಡ್ಡಬಿದರಕಲ್ಲು ವಾರ್ಡಿನ ಅಂದ್ರಹಳ್ಳಿಯಲ್ಲಿ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮಲ್ಲೇಶ್ ಕೆ ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ವರ್ಷದ ಜಯಂತ್ಯೋತ್ಸವವನ್ನು ಹಾಗೂ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಎಜಿಎನ್ ಕನ್ವೆನ್ಷನಲ್ ಹಾಲ್ನ ಆವರಣದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವ ಒಕ್ಕಲಿಗರ ಮಹಾ ಸಂಸ್ಥಾನ ಮಠದ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರು ಆಗಮಿಸಿ ಶ್ರೀ ಕೆಂಪೇಗೌಡರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿ ನೂರ ಒಂದು ಕಳಶದ ಬೆಳ್ಳಿ ರಥ, ಡೊಳ್ಳು ಕುಣಿತ, ಪೂಜಾ ಕುಣಿತದೊಂದಿಗೆ ಮೆರವಣಿಗೆಯನ್ನು ಅಂದ್ರಹಳ್ಳಿ ಸರ್ಕಲ್ನಲ್ಲಿ ಚಾಲನೆ ನೀಡಿದರು. ನಂತರ ಮುಖ್ಯ ಅತಿಥಿಗಳು ಆಗಮಿಸಿದ್ದ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದರು. ಮತ್ತು ಈ ಕಾರ್ಯಕ್ರಮದಲ್ಲಿ ಮಂಡ್ಯ ಮಲ್ಲೇಶ್ ನೇತೃತ್ವದಲ್ಲಿ ಸುಶ್ರುತ ಸ್ವಯಂ ಪ್ರೇರಿತ ರಕ್ತ ಕೇಂದ್ರ ಮತ್ತು ಪುಷ್ಯ I clinic ಸಹಯೋಗದೊಂದಿಗೆ ಬೃಹತ್ ರಕ್ತದಾನ ಹಾಗೂ ಉಚಿತ ಕಣ್ಣಿನ ತಪಾಸಣಾ ಮತ್ತು ರಾಯಲ್ ಹೆಲ್ತ್ ಕೇರ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಶ್ರೀ ಎಸ್ ಟಿ ಸೋಮಶೇಖರ್ ಅವರು ಆಗಮಿಸಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿ ಸನ್ಮಾನ ಸ್ವೀಕರಿಸಿದರು. ನಂತರ ಕಾರ್ಯಕ್ರಮದ ಕುರಿತು ಭಾಷಣ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಜವರೇಗೌಡರು, ಹೊಸಳ್ಳಿ ಸತೀಶ್, ಮಂಡ್ಯ ಮಲ್ಲೇಶ್, ಅಜಯ್, ಎಜಿಎನ್ ವಿ ನಾಗರಾಜ್, ಬೈಲಪ್ಪ, ಮುನಿಯಪ್ಪ ರೆಡ್ಡಿ, ಕೋಟಿ ನಾಗರಾಜ್, ಸೀನಣ್ಣ, ಲಿಖಿತ್ ಗೌಡ್ರು, ಅರುಣ್ ಗೌಡ್ರು, ದೊಡ್ಮನೆ ರಾಜಣ್ಣ, ಗೋಪಾಲಣ್ಣ, ಜೆಡಿಎಸ್ ಮುಖಂಡರು ಸೇರಿದಂತೆ ಸಂಘದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಂದ್ರಹಳ್ಳಿ ಹಿರಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸರ್, ಇವತ್ತು ನಮ್ಮ ಅಂದ್ರಹಳ್ಳಿ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಶ್ರೀ ರಾಮಸ್ವಾಮಿ ಬಡಾವಣೆಯ ಸಂಘದ ವತಿಯಿಂದ ಬಹಳ ಅದ್ಧೂರಿಯಾಗಿ ಐನೂರ ಹದಿನಾರನೆಯ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಈ ಒಂದು ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ಮೆರವಣಿಗೆಯ ಮುಖಾಂತರ ಈ ಒಂದು ಭಾಗದಲ್ಲಿರುವ, ಅದರಲ್ಲೂ ಒಂದು ಮೋರ್ ದೆನ್ ಇಪ್ಪತ್ತು ಸಾವಿರ ಜನಸಂಖ್ಯೆಗೂ ಅಧಿಕವಾಗಿ ಇರುವಂತ ಒಂದು ಇದು ಪ್ರದೇಶ ಆಗಿದೆ. ಇಂಥ ಒಂದು ಪ್ರದೇಶದಲ್ಲಿ ಇವತ್ತು ಕೆಂಪೇಗೌಡರು ಕಟ್ಟಿಕೊಟ್ಟಂತಹ ಒಂದು ಬುನಾದಿಯನ್ನು, ಅದರಲ್ಲೂ ಬೆಂಗಳೂರಿಗೆ ವಿಶೇಷವಾಗಿ ಅವರದೇ ಆದ ಒಂದು ಕೊಡುಗೆ ಇದೆ. ಅವರನ್ನ ಸದಾ ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಬಹಳ ಅದ್ಧೂರಿಯಾಗಿ ಒಂದು ಈ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡಿಕೊಂಡು, ಅದರಲ್ಲೂ ನಮ್ಮ ವಿಷಯ ನಮ್ಮ ಆ, ಕೆಂಪ ನಮ್ಮ ಮಲ್ಲೇಶ್ ಗೌಡ್ರು ಮತ್ತೆ ಅವರ ತಂಡ ಎಲ್ಲರೂ ಸೇರಿ ಒಂದು ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಕೊನೆ ಕಳೆದ ವರ್ಷವೂ ಕೂಡ ಬಹಳ ಒಂದು ವಿಜೃಂಭಣೆಯಿಂದ ಅವರದೇ ಆದ ಒಂದು ಬಡಾವಣೆಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮಗಳನ್ನ ಕೂಡ ನಾವು ಎಲ್ಲರೂ ಕೂಡ ಸಾಕ್ಷೀಭೂತರಾಗಿದ್ವಿ. ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಕಾರ್ಯಕ್ರಮವನ್ನ ಮಾಡಲೇಬೇಕು ಈ ಒಂದು ಭಾಗದಲ್ಲಿ ಅಂತ ಹೇಳಿ ಕಾರ್ಯಕ್ರಮ ಮಾಡೋದ್ರ ಜೊತೆಯಲ್ಲಿ ಡೆವಲಪ್ಮೆಂಟ್ ವಿಚಾರದಲ್ಲೂ ಕೂಡ ಅವ್ರದೇ ಆದ ಒಂದು ವಿಶೇಷ ಕೊಡುಗೆ ಇದೆ. ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ನಮ್ಗೂ ನಮ್ಮಿಂದನೂ ಕೂಡ ಅವ್ರಿಗೆ ಒಂದು ತುಂಬು ಹೃದಯದ ಒಂದು ಧನ್ಯವಾದಗಳನ್ನ ಅವ್ರ ಇಡೀ ತಂಡಕ್ಕೆ ಹೇಳಲಿಕ್ಕೆ.
ಇವತ್ತು ಒಕ್ಕಲಿಗರು ಕ್ಷೇಮಾಭಿವೃದ್ಧಿ ಸಂಘ ಅಂದ್ರಹಳ್ಳಿ ವತಿಯಿಂದ ನಮ್ಮ ಮಲ್ಲೇಶ್ ಗೌಡ್ರು ಹಾಗೂ ಅವ್ರ ತಂಡದಿಂದ ಅದ್ದೂರಿಯಾಗಿ ಕೆಂಪೇಗೌಡ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಗೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಎಲ್ಲಾ ಸಮುದಾಯಗಳನ್ನು ಒಗ್ಗಟ್ಟಾಗಿ ತಗೊಂಡು ಈ ಬೆಂಗಳೂರಿನ ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಯಾವ ರೀತಿ ಬೆಳೆಸಿದ್ರು, ಅದೇ ರೀತಿ ಈ ಆ ದೊರೆಯನ್ನ ನೆನೆ ನೆನೆಯುವಂತ ಕೆಲಸನ ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ. ಅದರಿಂದ ಮಲ್ಲೇಶಣ್ಣ ಹಾಗೂ ಅವ್ರ ತಂಡದವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಹಾಗೂ ಏನು ಈ ಭಾಗದಲ್ಲಿ ಇಷ್ಟು ಪ್ರಬಲವಾಗಿ ಒಂದು ಸಂಘನ ಕಟ್ಟಿ ನಡೆಸೋದಷ್ಟು ಸುಲಭ ಅಲ್ಲ. ಅವರು ಎರಡನೇ ವರ್ಷನೂ ಸಹ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಆ, ಜನಪ್ರಿಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡ್ರು ಸಹ ನಾಡಪ್ರಭು ಕೆಂಪೇಗೌಡರು ತರ ಹೇಗೆ ಬೆಂಗಳೂರು ಕಟ್ಟಿದ್ರು, ಯಶವಂತಪುರ ಕ್ಷೇತ್ರನ ಆ- ಆ ನಿಟ್ಟಿನಲ್ಲೇನೆ ಎಲ್ಲಾ ಸಮುದಾಯನು ಎಲ್ಲಾನು ಒಗ್ಗಟ್ಟಾಗಿ ತಗೊಂಡು ಅಭಿವೃದ್ಧಿ ವಿಚಾರ ಇರ್ಬೋದು, ಎಲ್ಲಾರ್ಗು ಸರ್ವರಿಗೂ ಸಮಪಾಲು ಅನ್ನೋ ನಿಟ್ಟಿನಲ್ಲಿ ಎಲ್ಲಾರನ್ನೂ ಜೊತೆಲಿ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ನಮ್ಮ ಎಲ್ಲಾ ಕುಲ ಬಾಂಧವರಲ್ಲಿ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರು ಕೈ ಬಲಪಡಿಸ್ಬೇಕು ಅಂತ ಕೇಳ್ಕೊತಾ, ಈ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ನಾನು ಒಂದೆರಡು ಮಾತು.
ನಮಗೆ ಈ ದೊಡ್ಡ ಮಟ್ಟದಲ್ಲಿ ಆಗ್ಬೇಕಂದ್ರೆ ನಮ್ಮ ಅಧ್ಯಕ್ಷರ ಸಹಾಯದಿಂದ ಅವರೆಲ್ಲರನ್ನೂ ಒಂದುಗೂಡಿಸ್ಕೊಂಡು ಈ ಅಂದ್ರಹಳ್ಳಿ ಭಾಗದಲ್ಲಿ ಅವ್ರದ್ದೇ ಆದ ಒಂದು ಹಿರಿಯ ಹಿರಿಯರು, ಅಂದ್ರಹಳ್ಳಿಯ ಹಿರಿಯ ಮುಖಂಡರು, ಹಿರಿಯ ನಾಗರಿಕರೆಲ್ಲನೂ ವಿಶ್ವಾಸಕ್ಕೆ ತಗೊಂಡು ಅವ್ರ ಹತ್ರ ಹೋಗಿ ಎಲ್ಲ ಇದು ಮಾಡಿ ಈ ಅದ್ದೂರಿ ಕಾರಣಕ್ಕೆ ಮಲ್ಲೇಶ್ ಅವರು ಕಾರಣರಾಗಿದ್ದಾರೆ, ಮಲ್ಲೇಶ್ ಗೌಡರು.
ಎಲ್ಲ ಕಮಿಟಿಯ ಆ, ಎಲ್ಲ ಮೆಂಬರ್ಗಳಿಗೂ ಈ ಮೂಲಕ ನಿಮಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೂ ನಮ್ಮ ಊರಿನ ಎಲ್ಲ ಗಣ್ಯ ಆ, ಮುಖಂಡರುಗಳಿಗೂ ಈ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನ ಮಾತಾಡಕ್ಕೆ ಇನ್ಯಾವ್ದು ಇರಲ್ಲ.
ಒಂದು ನಿಮಿಷ. ಕಳೆದ ಬಾರಿ ಹೇಳಿದ್ರಿ, ನಾವು ಮುಂದಿನ ಸತಿ, ಈ ಸತಿ ಫಸ್ಟ್ ಟೈಮ್ ಮಾಡ್ತಾರೆ, ನೆಕ್ಸ್ಟ್ ಸತಿ ನಾವು ಇನ್ನೂ ಅದ್ದೂರಿಯಾಗಿ ಮಾ- ಅದೇ ಥರ ಮಾತು ನಡ್ಸ್ಕೊಂಡಿದ್ದೀರ. ನೆಕ್ಸ್ಟ್ ಸತಿಗೆ ಇನ್ನೂ ಅದ್ದೂರಿಯಾಗಿ ಯಾವ ಥರ ಮಾಡಿ ಏನೇನು ಪ್ಲಾನ್ ಮಾಡ್ಕೋಬೇಕು ಅಂತ?
ಖಂಡಿತ ಇರುತ್ತೆ. ಹಿಂಗೆ ಎಲ್ಲಾರ ಸಪೋರ್ಟು ಹಿಂಗಿದ್ರೆ ಇನ್ನ ಅದ್ದೂರಿ ಎಲ್ಲ ಇನ್ನೂ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಹಾಗೂ ನಮ್ಗೆ ಹಿಂಗೆ ಸಹಕಾರ ಎಲ್ಲಾರು ಕೊಡಿ. ನಮ್ಗೆ ಎಲ್ಲಾರ್ಗು, ನಮ್ಮ ಟೀಮ್ ಎಲ್ಲಾರ್ಗು ಹೀಗೆ ಸಹಕಾರ ನಿಮ್ದೆಲ್ಲದು ಇರ್ಲಿ. ನಾವು ಖಂಡಿತ ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಕ್ಕೆ ಇಷ್ಟಪಡ್ತೀವಿ.
ಕೆಂಪೇಗೌಡರ ಪ್ರತಿಮೆ ನಿರ್ಮಾಣ ಮಾಡ್ಬೇಕು ಅಂತ ಆಯೋಜನೆ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರೆ.
ಅದ್ರ ಬಗ್ಗೆ ಎಲ್ಲ ಇನ್ನ ನಮ್ಮ ಕಮಿಟಿಲೆಲ್ಲ ಕೂತ್ಕೊಂಡು ಮಾತಾಡಿದೀವಿ. ಇನ್ನ ಎಲ್ಲ ಮಾತಾಡಿ ಎಲ್ಲ ಮಾಡ್ಬೇಕು ಅನ್ನೋ ತುಂಬಾ ಎಲ್ಲಾರ ಮನ್ಸಲ್ಲಿ ಬಂದಿದೆ. ಅದು ಇಷ್ಟಲ್ಲೇ ಮಾಡುವ ಅಂತ ಅನ್ಕೊಂಡಿದೀವಿ. ಸಹಕಾರ ಹಿಂಗೆ ಇರ್ಲಿ.
ಏನು ಅಂದ್ರಹಳ್ಳಿ ಭಾಗದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘ ಅಂದ್ರಹಳ್ಳಿ ಈ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಇಂಡಿಯಾ ಮಲ್ಲೇಶ್ ಮಲ್ಲೇಶಣ್ಣವರ ಒಂದು ಸಮ್ಮುಖದಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮ ಆಯಿತು. ಒಂದು ಪಕ್ಷಾತೀತವಾಗಿ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತೆ ಹಾಗೆ ನಮ್ಗೆ ಈ ಒಂದು ಈ ಗ್ರಾಮಕ್ಕೆ ಒಂದು ಹೆಲ್ತ್ ಕ್ಯಾಂಪ್ ಅವಶ್ಯಕತೆ ಅವಾಗವಾಗ ಇರ್ತೈತೆ. ಹಾಗಾಗಿ ಇಲ್ಲಿ ಇದೊಂದು ವ್ಯವಸ್ಥಿತವಾಗಿ ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ ವಿಶೇಷವಾಗಿ. ಅದು ನೆಕ್ಸ್ಟ್ ಏನೋ ಏನೇ ನೆಕ್ಸ್ಟ್ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು ಸಹ ಈ ಒಂದು ಹೆಲ್ತ್ ಕ್ಯಾಂಪ್ ಖಂಡಿತ ಇರಲೇಬೇಕು. ಯಾಕೆಂದ್ರೆ ಹೆಲ್ತ್ ಕ್ಯಾಂಪ್ ಅನ್ನೋದು ಈ ಒಂದಷ್ಟು ಜನಕ್ಕೆ ಉಪಯೋಗನೂ ಆಗುತ್ತೆ. ಮತ್ತೆ ಹೆಂಗೆ ನಮ್ಮ ಮಂಡ್ಯ ಮಲ್ಲೇಶನವರು ಅನ್ನದಾನ ಮಾಡ್ತಿದ್ದಾರೆ, ಅದು ಒಂದು ಶ್ರೇಷ್ಠ ದಾನ, ಅನ್ನದಾನ ಶ್ರೇಷ್ಠ ದಾನ. ಮತ್ತ್ ಎಲ್ಲ ಪಕ್ಷಾತೀತವಾಗಿ ಸಂಘಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಅಂದ್ರಹಳ್ಳಿ ಗ್ರಾಮಸ್ಥರು ಸಹ ಎಲ್ಲ ಸಹಕಾರ ಕೊಟ್ಟಿದ್ದೀವಿ. ಆ, ಇದು ಮತ್ತೆ ಈ ಸಂಘಕ್ಕೆ ತುಂಬ ಧನ್ಯವಾದಗಳು.
ಕಾರ್ಯದರ್ಶಿ, ಖಜಾಂಚಿಗಳು ಎಲ್ಲರೂ ಸಪೋರ್ಟ್ ಸಹಕಾರದಿಂದ ನಮ್ಮ ಫಂಕ್ಷನ್ ಹೋದ ವರ್ಷ ಚೆನ್ನಾಗಿ ನಡೆದಿದೆ, ಈ ಸಾರಿನೂ ಚೆನ್ನಾಗಿ ನಡೆದಿದೆ, ಮುಂದಿನ ಚೆನ್ನಾಗಿ ನಡೆಸ್ತೀವಿ. ಆ ಒಂದು ಭರವಸೆ ನಮ್ಗಿದೆ. ಇದಕ್ಕೆ ಶಾಸಕರು ಎಲ್ಲ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಗೆ ಸಹಕಾರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತ.